ಮಾತಾಡ್ತೀನಿ, ನೀನೇ ಸದಸ್ಯರೇ ಕೂತೀರಾ? ಹೋಗ ನೀನು ಪಿ ಡಬ್ಲ್ಯೂ ಬಂದ್ ಮಾಡ್ತಲ್ಲ. ಬೇಡ, ಪಿ ಡಬ್ಲ್ಯೂ ಬಂದ್ ಮಾಡ್ತಾನೆ ನಡೆ. ನೀನ್ ಯಾವಾಗ ಕಿತ್ತಾಕಿ ತೊಡೋನಾಯ್ತ? ಏ ನಮ್ಮ ಜೀವ ಇಲ್ಲ, ಅಲ್ಲೇ ಆಫೀಸಲ್ಲಿ ಮುನ್ಸಿಪಾಲ್ಟಿ ಕಸ ಎತ್ತಾಗಲ್ಲ, ಚರಂಡಿ ಬಳಿಯೋದು ಕುಂಡಿಲಿ ಮೇಲೆ ಬೀದಿ ಬದಿ ವ್ಯಾಪಾರದವ್ರನ್ನ ನೀವು ಎಬ್ಬಿಸೋದು.
ಎತ್ತಿಸ್ಬೇಡಿ ಆಯ್ತಾ? ನಾವು ಚರಂಡಿನ ಒತ್ತುವರಿ ಮಾಡ್ಕೊಂಡಿರೋದ್ ಮಾತ್ರ ಮಾಡ್ತೇವೆ.
ಚರಂಡಿ ನೀನ್ ಹೆಂಗ್ ಮಾಡ್ತೀಯಮ್ಮ?
ಬೀದಿ ಬದಿದ್ ಯಾಕೆ ಹೇಳ್ತೀರಾ?
ಪಿ ಡಬ್ಲ್ಯೂ ಅವ್ರು ರೆಡಿ ಮಾಡಿ ಕೆಲಸ ಮಾಡು.
ಅದ್ ಅವ್ರೇ ಹೇಳ್ತಿರೋದೀಗ, ಅದಕ್ಕೆ ಅವ್ರ ಒಪಿನಿಯನ್ ತಗೊಂಡಿದ್ದೀಗ ಸರ್.
ನೀನ್ ಬೇಡ ಕೆಲಸ ಬೇಡಮ್ಮ ನೀನು. ಪಿ ಡಬ್ಲ್ಯೂ ನಿನ್ಗೆ ಕಸ ಎತ್ತದೆ, ಮುನ್ಸಿಪಾಲ್ಟಿಲಿ ಕಸ ಎಲ್ಲ ಇರ್ತದೆ.
ಅವ್ರ ನನ್ ಕಸ ಎತ್ತಕ್ ಹೇಳ್ತಾರೆ ಇಲ್ಲಿ ಇಲ್ಲ.
ಹೋಗ್ ಫಸ್ಟ್ ಕಸ ಎತ್ತು, ಕಸ ಎತ್ತಮ್ಮ ನೀನು ಫಸ್ಟ್.
ಅವ್ರು ಹೇಳ್ತಾ ಅದಕ್ಕೆ ಅವ್ರ ಒಪಿನಿಯನ್ ತಗೊಂಡಿದ್ದು. ಅವ್ರ ಒಪಿನಿಯನ್ ಅದಕ್ಕೆ ಹಿಂದೆ ಏನೇನೋ ಮಾಡಿಕ್ತಾರ, ಅದನ್ನೆಲ್ಲ ಒಪ್ಕೊಳಕ್ಕೂ ಆಗಲ್ಲ, ಗೊತ್ತಾಯ್ತಾ?
ಇಲ್ಲ ನಿಮ್ಮ ಹತ್ರ ಜ ಇಲ್ಲ ಇಲ್ಲ ನಾವು ನೀನ್ ನೀವು ಬಂದ್ ಮಾಡಿದ್ ಮಾಡಿದ್ ಒಪ್ಕೊಬಿಡಕ.
ನಾವ್ ಮಾಡಿದ್ ಒಪ್ಕೊಳೋದಲ್ಲ.
ನೀನ್ ಮಾಡ್ತಾರೆ ಇವಾಗ ಮುನ್ಸಿಪಾಲ್ಟಿ ಅವ್ರು ಮಾಡ್ತಾರೆ, ಅಲ್ಲಾಲ್ಕೋರ್ ಕೆಲಸ ಒಪ್ಕೋತಾರೆ ಯಾರು ಇದ್ದ?
ಆಯ್ತಾಯ್ತು ಸರ್, ನೀವು ಕೆಟ್ಟ ಮಾತಾಡಕ್ ಹೋಗ್ಬೇಡಿ.
ಏ ಇದ್ ಮಾಡ್ತಾರೆ ಅಲ್ಲಾಲ್ಕೋರ್ ಕೆಲಸ ಕಳಮ್ಮ ಕುಣಗಲಲ್ಲಿ ಯಾರು ಮಾಡ್ತಲ್ಲ, ಇದ್ ನೀವೇ ಮಾಡ್ತಾ ಇರೋದು.
ನೀವು ಕೂಗಾಡಿದ ತಕ್ಷಣ ನೀವು ಮಾತಾಡ್ತಾರೆ ಸರಿ ಅಂತ ಅನ್ಕೊಂಬೇಡಿ. ಎಲ್ಲ ಅಲ್ಲಿಂದ ಮಾಡ್ಕೊಂಡ್ ಬರ್ತಾ ಇದೀವಿ.
ಏ
ವೀಕ್ಷಕರೇ, ಅಬ್ಬಬ್ಬಬ್ಬಬ್ಬಾ, ಇವನು ಅಟ್ಟಹಾಸ ನೋಡ್ರಿ ಒಮ್ಮೆ Kunigal ಮಂದಿ. ನ್ಯಾಯಾಲಯದ ಆದೇಶದನ್ವಯ ಪಟ್ಟಣದಲ್ಲಿನ ಪ್ರಮುಖ ರಸ್ತೆ ಒತ್ತುವರಿ ತೆರವು ಮಾಡಲು ಮುಂದಾದ ಅಧಿಕಾರಿಗಳ ಮೇಲೆ ಇವನ ದರ್ಪವನ್ನ, ಅದು ಆಡಹಾಗಲೇ ಜನರ ಮುಂದೆ ಅಧಿಕಾರಿ ವರ್ಗಕ್ಕೆ ಬಾಯಿಗೆ ಹೆಂಗ್ ಬರುತ್ತೋ ಹಂಗೆ ಮನಸ್ಸೋ ಇಚ್ಛೆ ನಿಂದಿಸಿ ಆವಾಜ್ ಬಿಡುತ್ತಿರುವ ಇವನೊಬ್ಬ ಜನಪ್ರತಿನಿಧಿಯಂತೆ. Kunigal ಪುರಸಭೆ ಸದಸ್ಯ ಬೇರೆ. ಇವನ ಹೆಸರು ರಂಗಸ್ವಾಮಿ ಅಲಿಯಾಸ್ ಸ್ವಾಮಿ. ಇವನಿಗೆ ನಾಲಿಗೆ ಮೇಲೆ ಹಿಡಿತಾನೇ ಇಲ್ಲ. ಅದು ಮಹಿಳಾ ಅಧಿಕಾರಿ ಮೇಲೆ ಈ ರೀತಿ ತನ್ನ ದರ್ಪ ತೋರಿಸ್ತಾನೆಂದ್ರೆ ಇವನಿಗೆ ತಿಮರು ಜಾಸ್ತಿ ಆಗಿರಬೇಕಲ್ವಾ? ಅದರಲ್ಲೂ ಜಿಲ್ಲಾ ಮಟ್ಟದ ಅಧಿಕಾರಿ ಸಿಇಒ ಹೆಸರು ಹೇಳಿದ್ರು ಅದಕ್ಕೂ ಕೇರ್ ಮಾಡದೆ ಅಮ್ಮನ್ ಅಕ್ಕನ್ನಂತ ವಿಲಂತರ ಹೊಲಸು ಮಾತುಗಳಿಂದಲೇ ಧಮ್ಕಿ ಭಾಷೆ ಬಳಸಿ ಬೆದರಿಸಲು ಯತ್ನಿಸಿದ್ದಾನೆ.
ಮಾತಾಡ್ತೀನಿ, ನೀನೇ ಸದಸ್ಯರೇ ಕೂತೀರಾ? ಬಿಡ ಹೋಗ ನೀನು ಪಿ ಡಬ್ಲ್ಯೂ ಬಂದ್ ಮಾಡ್ತಲ್ಲ. ಬೇಡ, ಪಿ ಡಬ್ಲ್ಯೂ ಬಂದ್ ಮಾಡ್ತಾನೆ ನಡೆ. ನೀನ್ ಯಾವಾಗ ಕಿತ್ತಾಕಿ ತೊಡೋನಾಯ್ತ? ಏ ನಮ್ಮ ಜೀವ ಇಲ್ಲ, ಅಲ್ಲೇ ಆಫೀಸಲ್ಲಿ ಮುನ್ಸಿಪಾಲ್ಟಿ ಕಸ ಎತ್ತಾಗಲ್ಲ, ಚರಂಡಿ ಬಳಿಯೋದು ಕುಂಡಿಲಿ, ಚರಂಡಿ ಬಳಿಯೋದು ಫಸ್ಟು, ಚರಂಡಿ ಬಳಿಯೋ, ಚರಂಡಿ ಕಿತ್ತಾಕೋ ಫಸ್ಟು. ಅಪ್ಪ ಮಾಡ ಮಾಡ್ತಾರೆ ಯಾರ? ಆ ಬೋರ್ಡ್ ಏನೋ ನಾವು ಕೇಳ್ತಿತ್ತಂತ ಎಲ್ಲ ನಮ್ಮಮ್ಮ ನಿನಗೆ ಮುನ್ಸಿಪ್ ಮುನ್ಸಿಪ್ ಕೇಳ ಮೇಲೆ ಮುನ್ಸಿಪಾಲ್ಟಿ ಒಳಗೆ ನಿಮ್ಗೆ ಇಲ್ಲಿ ಅಂಗಡಿಗೆ ಜಾಗ ಕೊಟ್ಟವ್ರೆ, ರೆಜುಲೇಷನ್ ಆಗ ನಿಮ್ಮ ಹತ್ರ ಐತಲ್ಲ ಮುನ್ಸಿಪಾಲ್ಟಿ, ತೆಗೆದು ನೋಡ್ಕೊಂಬನ್ನಿ.
ನೀವ್ ಯಾಕೆ ಈ ತರ ಮಾಡ್ತೀರಾ? ಕೊಡ್ರಿ ಡಾಕ್ಯುಮೆಂಟ್ ಕೇಳ್ತಿದೀವಲ್ಲ. ನಿಮ್ಮ ನಾವೇ ರಾಶಿ ಇದೆ, ಎಲ್ಲ ಹುಡ್ಕೊಂಡ್ ಕುತ್ಕೊಳಕ್ಕಾಗಲ್ಲ.
ನಮ್ಮ ಮತ್ತೆ ಇಲ್ಲ ನಿಮ್ಮ ಹತ್ರ ಜಾ ಇಲ್ಲ ಇಲ್ಲ ನಾವು ನೀನ್ ನೀವು ಬಂದ್ ಮಾಡಿದ್ ಮಾಡಿದ್ ಒಪ್ಕೊಬಿಡಕ.
ಹಿಂದೆ ಏನೇನೋ ಮಾಡಿಕ್ತಾರ, ಅದನ್ನೆಲ್ಲ ಒಪ್ಕೊಳಕ್ಕೂ ಆಗಲ್ಲ, ಗೊತ್ತಾಯ್ತಾ? ನಾವ್ ಮಾಡಿದ್ ಒಪ್ಕೊಳೋದಲ್ಲ.
ನೀನ್ ಮಾಡ್ತಾರೆ ಇವಾಗ ಮುನ್ಸಿಪಾಲ್ಟಿ ಅವ್ರು ಮಾಡ್ತಾರೆ, ಅಲ್ಲಾಲ್ಕೋರ್ ಕೆಲಸ ಒಪ್ಕೋತಾರೆ ಯಾರು ಇದ್ದ?
ಆಯ್ತಾಯ್ತು ಸರ್, ನೀವು ಕೆಟ್ಟ ಮಾತಾಡಕ್ ಹೋಗ್ಬೇಡಿ.
ಏ ಇದ್ ಮಾಡ್ತಾರೆ ಅಲ್ಲಾಲ್ಕೋರ್ ಕೆಲಸ ಕಳಮ್ಮ ಕುಣಗಲಲ್ಲಿ ಯಾರು ಮಾಡ್ತಲ್ಲ, ಇದ್ ನೀವೇ ಮಾಡ್ತಾ ಇರೋದು.
ನೀವು ಕೂಗಾಡಿದ ತಕ್ಷಣ ನೀವು ಮಾತಾಡ್ತಾರೆ ಸರಿ ಅಂತ ಅನ್ಕೊಂಬೇಡಿ. ಎಲ್ಲ ಅಲ್ಲಿಂದ ಮಾಡ್ಕೊಂಡ್ ಬರ್ತಾ ಇದೀವಿ.
ಏನ್ ಮಾಡ್ತಾ ಇದ್ದೀರ ಅಂತ ನೋಡ್ತಾ ಇದೀನಲ್ಲ.
ಇಷ್ಟು ವರ್ಷ ಮಾಡಕ್ ಬಿಟ್ಟಿದ್ರೆ ತಾನೇ ಇಲ್ಲಿ ಎಲ್ಲ ಎದುರ್ಸ್ ಮಡಸ್ ಕುಂಡ್ರಸಿರ್ತೀರಾ ಇಲ್ಲಿ ಯಾರ್ ಮಾಡ್ತಾರೆ?
ಈಗ ನೀವ್ ಏನ್ ಮಾಡ್ತಾ ಇದೀರಿ ಅಂತ ನಾನು ನೋಡ್ತಾ ಇದ್ದೀನಿ. ನೀವ್ ಏನ್ ಮಾಡ್ತಾ ಇದ್ದೀರಿ ಅಂತ ನಾನು ನೋಡ್ತಾ ಇದ್ದೀನಿ ನಡ್ರಿ.
ಈಗ ನೀವು ಕೋರ್ಟ್ ಆರ್ಡರ್ ಅಲ್ವಾ ಸರ್ ತಂದು ಮಾಡ್ತಾ ಇರೋದು? ಮತ್ತೆ ಕೇಳಿ, ಕೋರ್ಟ್ ಆರ್ಡರ್ ಬಂದಿರೋದು ಯಾರೋ ಜನ ಹೇಳಿಲ್ಲ ಅಂತ ಹೇಳಿ. ನೀವು
ಏನ್ ಕೋರ್ಟ್ ಆರ್ಡರ್ ಏನದೆ ತಮ್ಮ ಇಲ್ಲಿ ಶ್ರೀನಿವಾಸ್ ಎಸ್ ಟಿ ಡಿ ಎತ್ತಿಸ್ಬೇಕು ಅಂತ ಎಸ್ ಟಿ ಡಿ ಶ್ರೀನಿವಾಸ್ ನರಮ್ ಇದೆ ತಗೊಂಬ ಇಲ್ಲಿ.
ಅಲ್ಲ, ಶ್ರೀನಿವಾಸ್ ಎಸ್ ಟಿ ಡಿ ಎತ್ತಬೇಕು ಅಂತ ಏನ್ ಬಂದಿಲ್ಲ ಸರ್, ಅದೇ ಅದೇ ಬಂದಿಲ್ಲ.
ಮೂಲಪ್ಪ ಅದೇ ಬಂದಿರೋದು.
ಶ್ರೀನಿವಾಸ ನನಗೆ ಯಾರು ನನಗೇನ್ ಗೊತ್ತೈತೆ?
ಅಂತ ಕೊಟ್ಟವ್ರೆ.
ರೇ, ನಮ್ಗೆ ರೇ, ರೇ, ನಮ್ಗೆ
ಟೌನ್ ಲಿಮಿಟ್ಸ್ ಅಲ್ಲಿ ಎಷ್ಟು ಮೀಟರ್ ಐತೆ?
ಅಲ್ಲ, ಶ್ರೀನಿವಾಸ್ ನಮಗೇನ್ ಗೊತ್ತೈತೆ?
ಕೇಳಿಲ್ಲಿ, ಮುನ್ಸಿಪಾಲ್ಟಿಯಿಂದ
ಡ್ರೈವಿಂದ ಮುಂದೆ ಐತೆ ಅಂತ ಹೇಳ್ತಾರೆ.
ರಾಷ್ಟ್ರೀಯ ಹೆದ್ದಾರಿ ನಲವತ್ತು ಮೀಟರ್ ಐತೆ, ತೋರಿಸ್ರಿ. ನಲವತ್ತು ಮೀಟರ್ ಇಂಜಿನಿಯರ್ಗಳ ನಲವತ್ತು ಮೀಟರ್ ತೆಗೀರಿ.
ಟ್ವೆಂಟಿ ಫೈವ್ ಮೀಟರ್ಸ್ ರಸ್ತೆ ಮಾಡ್ಬೇಕಾದ್ರೆ
ಇವನ ಈ ವರ್ತನೆ ಕಂಡ್ರೆ ಇವನೊಬ್ಬ ಪರೋಡಿ ಅನ್ಸಲ್ವಾ? ಆ ಮಾತು ನಿಜಾನೇ. ಇವನು ಒಬ್ಬ ತಲೆ ಮಾಸಿದ ಮಾಜಿ ರೌಡಿ ಶೀಟರ್. ತನ್ನ ರಾಜಕೀಯ ಪ್ರಭಾವ ಬಳಸಿ ಇತ್ತೀಚೆಗೆ ರೌಡಿ ಶೀಟ್ ಕ್ಲೋಸ್ ಮಾಡಿಸಿರುವ ಮಾಹಿತಿ ಕೂಡ ಇದೆ. ಇವನು ಸದ್ಯಕ್ಕೆ Kunigal ಪಟ್ಟಣದ ನಂಬರ್ ಹತ್ತು ರಾಜ್ಕುಮಾರ್ ವಾರ್ಡ್ ಸದಸ್ಯ, ಕಾಂಗ್ರೆಸ್ ಪಕ್ಷದಲ್ಲಿ ಗುರುತಿಸಿಕೊಂಡಿದ್ದಾನೆ. ಬಟ್ ಲಾಭ ಇದೆ ಅನ್ನೋದಾದ್ರೆ ಯಾವ ಪಕ್ಷದ ಮುಖಂಡರ ಬಾಗಿಲಾದ್ರೂ ತಟ್ಟುವ ಆಸಾಮಿ ಇವನು ಅಂತ ಜನ ಮಾತಾಡ್ಕೊಳ್ತಾ ಇದ್ದಾರೆ. ಅಷ್ಟಕ್ಕೂ ಇವನು ಈ ಪಾರ್ಟಿ ಆರ್ಭಟ ಮಾಡಲು ಕಾರಣ ಏನು ಅನ್ನೋದನ್ನ ನೋಡೋದಾದ್ರೆ, Kunigal ನಗರದಲ್ಲಿರುವ ಫುಟ್ಪಾತ್ ಒತ್ತುವರಿ ತೆರವು ಮಾಡಲು ಅಧಿಕಾರಿಗಳು ಮುಂದಾಗಿದ್ರು ಅನ್ನೋದೇ ಇವನ ಅಸಮಾಧಾನಕ್ಕೆ ಕಾರಣವಾಗಿದ್ದು.
ಶಿಸ್ತು ಕ್ರಮ ತಗೋಬೇಕು ಅಂತ ಇಲ್ಲ ನಿಮ್ಗೆ ಇಲ್ಲ ಅಂತಂದ್ರೆ ಕೊಡ್ತೀವಿ.
ಇವಾಗ ಬೀದಿ ಬದಿ ವ್ಯಾಪಾರಿನ ಯಾರು ತೆಗಿಸ್ತಾ ಇದ್ದಾರೆ? ನೀವ್ಯಾಕೆ ಸರ್ ಅವ್ರನ್ನ ಟ್ರಿಗರ್ ಮಾಡಿಸ್ತೀರಾ?
ಯಾರನ್ನ?
ನೀವು ಬೀದಿ ಬದಿ ವ್ಯಾಪಾರಿನ ಯಾರು ಟಚ್ ಮಾಡ್ತಿದ್ರಿ ಈಗ?
ಇವಾಗ ನಾಳೆ ನೀನ್ ಎತ್ತಿಸ್ತಾ ಇದ್ದಿಲ್ಲ ರೋಡಲ್ಲಿ ಯಾರು ಬೀದಿ ಬದಿ ವ್ಯಾಪಾರದವರು?
ಸರ್ ನೀವು ಸರ್ ನೀವು ಸುಮ್ನೆ ಇರೋರ್ಗೆಲ್ಲ ಎತ್ತಿಸ್ಬೇಡಿ ಆಯ್ತಾ?
ಕೇಳ ಮೇಲೆ ಬೀದಿ ಬದಿ ವ್ಯಾಪಾರದವ್ರ ನೀವು ಎಪ್ಪಿಸೋದು.
ನಾವು ಚರಂಡಿನ ಒತ್ತುವರಿ ಮಾಡ್ಕೊಂಡಿರೋದ್ ಮಾತ್ರ ಮಾಡ್ತೇವೆ.
ಚರಂಡಿ ನೀನ್ ಹೆಂಗ್ ಮಾಡ್ತೀಯಮ್ಮ?
ಬೀದಿ ಬದಿ ಯಾಕೆ ಹೇಳ್ತೀರಾ?
ಪಿ ಡಬ್ಲ್ಯೂ ಅವ್ರು ರೆಡಿ ಮಾಡಿ ನೀನ್ ಬೇರೆ ಕೆಲಸ ಮಾಡು, ನೀನ್ ಬೇರೆ ಕೆಲಸ ಬೇಡಮ್ಮ.
ಅದ್ ಅವರೇ ಹೇಳ್ತಿರೋದು ಈಗ, ಅದಕ್ಕೆ ಅವ್ರ ಒಪಿನಿಯನ್ ತಗೊಂಡಿದ್ದೀಗ ಸರ್.
ನೀನು ಪಿ ಡಬ್ಲ್ಯೂ ನಿನ್ಗೆ ಕಸ ಎತ್ತದೆ ಮುನ್ಸಿಪಾಲ್ಟಿಲಿ
ಅವ್ರ
ಏನಂತ ಇಲ್ಲಿ ತಾ
ನನ್ ಕಸ ಎತ್ತಕ್ ಹೇಳ್ತಾರೆ ಇಲ್ಲಿ ಇಲ್ಲ.
ಕಸ ಎಲ್ಲ ಇರ್ತದೆ, ಹೋಗ್ ಫಸ್ಟ್ ಕಸ ಎತ್ತು,
ಅವ್ರು ಹೇಳ್ತಾ ಅದಕ್ಕೆ ಅವ್ರ ಒಪಿನಿಯನ್
ನಿಮಗೆ ಗೊತ್ತಿಲ್ಲ ಈಗ
ಕಸ ಎತ್ತಮ್ಮ ನೀನು ಫಸ್ಟು.
ತಗೊಂಡಿದ್ದು, ಅವ್ರ ಒಪಿನಿಯನ್ ಅದಕ್ಕೆ ತಗೊಂಡಿದ್ದು.
ಗೊತ್ತಿಲ್ಲ ಈಗ ನಿಮಗೆ ಇದ್ರ ಬಗ್ಗೆ ಗೊತ್ತಿಲ್ಲದಿರೋದೇನಿಲ್ಲ. ನೀವು ಮೀಟಿಂಗ್ಗೆ ಬಂದಿದ್ದೀರಾ, ನೀವು ಅಟೆಂಡ್ ಆಗಿದ್ದೀರಾ, ನೀವು ಕೌನ್ಸಿಲರ್,
ಸರ್ ಸರ್ ನಮ್ಮ ಮುನ್ಸಿಪಾಲ್ಟಿ ನಾವು ತೀರ್ಮಾನ ತಗೊಂಡೇ ಇಲ್ಲ
ಅವ್ರ ಎಂತಕ್ಕೂ ಬರಲ್ಲ ಸರ್ ಇಂಥದಕ್ಕೆಲ್ಲ,
ನೀವು ಈಗ ಮುನ್ಸಿಪಾಲ್ಟಿ ನೀವು ಇದ್ರಿ, ಅವತ್ತು ಚರ್ಚೆ ಮಾಡುವಾಗ ನೀವು ಇದ್ರಿ.
ಸರ್. ಮುನ್ಸಿಪಾಲ್ಟಿ ಒಳಗೆ ಇದನ್ನ ಈ ತರ ಎಲ್ಲ ಎತ್ಬೇಕು ಅಂತಿಲ್ಲ
ಬೇರೆದಕ್ ಬರ್ತಾರೆ.
ಇಲ್ಲ ಇಲ್ಲ, ಈಗ ನೀವು
ನಾವು. ಬಸ್ ಕೇಳಿ ಸರ್, ಇಲ್ಲಿ ಬಸ್ ಸ್ಟ್ಯಾಂಡ್ ಒಳಗೆ ಸಾರ್ವಜನಿಕರಿಗೆ ತೊಂದರೆ ಆಗತ್ತಂತವ ನಾವು ಕೋರ್ಟ್ ಮುಂದೆ ಎತ್ತಿ ಅಂತ ನಾವು ಹೇಳಿದೀವಿ. ಕೇಳಿ ಸರ್, ಇಲ್ಲಿ ಕೋರ್ಟ್
ಈಗ ಮಾಡ ಒಬ್ರಿಗೆ ಒಬ್ರಿಗೆ ಒಂದು ಮಾಡಕ್ಕಾಗಲ್ಲ ಬಿಡಿ.
ಕೋರ್ಟ್ ಮುಂದೆ ಇರೋರೇ
ಕೋರ್ಟ್
ಮುಂದೆ ನಾವು ಎತ್ತಿಸಿ
ಬೀದಿ ಬದಿ
ಮುಂದೆ ಮಾತ್ರ,
ಅಂತ ಹೇಳಿದೀವಿ.
ವ್ಯಾಪಾರಿಗಳು, ಕೋರ್ಟ್ ಮುಂದೆ ಇರೋದು ಬೀದಿ ಬದಿ
ಕೋರ್ಟ್ ಮುಂದೆ ಮಾತ್ರ ಮಾಡಿ ಬಾಕಿ ಬಿಡಕ್ಕಾಗಲ್ಲ.
ನೀನ್ ಇವಾಗ ಬಂದಿದ್ಯಾ ಕಣಮ್ಮ, ನೀನ್ ಬರೋದ್ಕಿಂತ ಇಂಜನ್ ಬರ್ತದೆ.
ವ್ಯಾಪಾರಿಗಳು ಸರ್. ಸರ್ ನಾನು ಯಾವಾಗನ ಬರ್ಲಿ, ಬೀದಿ ಬದಿ ವ್ಯಾಪಾರಿ ಕೋರ್ಟ್ ಮುಂದೆ ಇರೋದು. ನೀವ್ ಹೇಳೋದು ಅವ್ರು ತೆಗಿಸ್ಬೇಕು ಅಂತ ಅನ್ಸುತ್ತೆ.
ಯಾರು ಬೀದಿ ಬದಿ ವ್ಯಾಪಾರದವರಲ್ಲ ಅವರು, ಅವರು ಅಲ್ಲಿಂದ ಬಂದಲ್ಲಿರೋದು.
ಯಾರು ಅಂಗಡಿ ಇಟ್ಕೊಂಡಿಲ್ಲ ಹೇಳ್ರಿ, ಯಾರು ಇದಾರೇನ್ರಿ
ಅಂಗಡಿ ಕಟ್ಟಿ ಜಿ ಪಿ ಎಸ್ ಮಾಡ್ಕೊಂಡು ರೋಡಲ್ಲಿ ಬಾಳೆಹಣ್ಣು
ಶೆಡ್ ಶೆಡ್
ಅಲ್ಲಿ ಬೀದಿ ಬದಿ ವ್ಯಾಪಾರಿಗಳು?
ಮಾಡ್ತಾರಲ್ಲ ಅವರು.
ಹಾಕೊಂಡಿದ್ರೆ ಮಾತ್ರ ಬೀದಿ ಬದಿ ವ್ಯಾಪಾರಿಗಳು.
ಶೆಡ್ ಹಾಕಿದ್ರೆ ಬರಲ್ಲ ಅಣ್ಣ,
ಸುಮ್ನೆ ಸರ್ ಗಾಡಿ ಇಟ್ಕೊಂಡು
ಶೆಡ್ ಹಾಕೊಂಡ್ರೆ ಬರಲ್ಲಪ್ಪ.
ಮಾಡಿದ್ರೆ ಮಾತ್ರ ಬರ್ತಾರೆ, ರಾಶಿ ಹಾಕಿದ್ರೆ ಬರ್ತಾ
ನೀನ್ ಮಾಹಿತಿ ಹಾಕಲ್ ಬೇರೆ ಏನಾರ ಮಾಡ ರಮೇಶ, ಇಂಥ ಬಡವ್ರಿಗೆ ತೊಂದರೆ ಆಗೋದ್ ಮಾಡ್ಬೇಡ.
ನೀವು ನನ್ ನಾನೇನ್ ಮಾತಾಡ್ತಾ ಇಲ್ಲ ರೀ ನಿಮ್ಮ ಹತ್ರ, ನಿಮ್ಮ ಹತ್ರ ನಾನೇನ್ ಮಾತಾಡ್ತಾ ಇಲ್ಲ, ನಾನು ಅಧಿಕಾರಿಗಳ ಹತ್ರ ಮಾತಾಡ್ತಾ ಇದ್ದೀನಿ, ನಿಮ್ಮ ಹತ್ರ ಏನ್ ಮಾತಾಡ್ತಾ ಇಲ್ಲ ನಾನು.
ಏ ನೀನು ಏನ್ ಮಾತಾಡ್ಬೇಡ, ಬಿಡು, ಮಾತಾಡ್ಬೇಡ. ಆಯ್ತು ನಡಿ, ನಡಿ, ಆಯ್ತು
ನಿಮಿಷಕ್ಕೆ ಯಾವ್ದೋ ಯಾಕೆ
ಈಗ ಒಂದ್ ಕೆಲಸ ಮಾಡಿ
ಆಯ್ತು ನಡಿ.
ಬೀದಿ ಬದಿ
ಮೇಡಮ್, ಈಗ
ನೀನ್ ಯಾಕೆ ಕರ್ಕೊಂಬಂದವ್ರೆ ಅಂತ ನನಗೆ
ಬರಲ್ಲ.
ನಾವೀಗ ಈಗ.
ಗೊತ್ತಾಗಲ್ವದಿಲ್ಲ.
ರೇ ಸುಮ್ನಿರ್ರಿ, ಸುಮ್ನಿರ್ರಿ ನೀವು, ನನಗೆ ಗೊತ್ತಿದೆ, ಸುಮ್ನಿರ್ರಿ ಏನು ಅಂತ.
ನಾಲ್ಕು ಜನ ಬೀದಿ ಇರೋದು
ಪಬ್ಲಿಕ್ ಕರ್ಕೊಂಡ್ ಬಂದವ್ರು ಇದೊಂದೇ ಹಾಕ್ಬಿಟ್ಟು ಮುಂದಕ್ಕೆ ಹೋಗಿದ್ದೀರಾ ಅಂತ ಬಂದ್ರು.
ಏನ್ ಗೊತ್ತದು? ಏ ಏನಮ್ಮ ಮುನ್ಸಿಪಾಲ್ಟಿ ಮುನ್ಸಿಪಾಲ್ಟಿ ರೆಸಲ್ಯೂಷನ್ ಮಾಡ್ಕೊಟ್ಟು ಯಾರು ಯಾರು ಆರ್ ಒ ಏನ್ ಗೊತ್ತು?
ಅದಕ್ಕೆ ಪಿ ಡಬ್ಲ್ಯೂ ಕರ್ಸಿರೋದು. ಇಲ್ಲೇ ಕೇಳ್ತಾ ಇಲ್ವಾ ಇವರೆಲ್ಲ ಜನ? ಹೇಳ್ದೆ ಏನು ಇಲ್ಲ ಅಂತವ್ರಲ್ಲ ಯಾರೋ ಇಲ್ಲಿ. ಕೊಡಿ ನಿಮ್ಮ ಹತ್ರ ಡಾಕ್ಯುಮೆಂಟ್ಸ್ ಇದ್ರೆ ಕೊಡಿ ಹೋಗ್ಲಿ,
ಇವಾಗ ಇದ್ಬಿಟ್ರೆ ನೀನ್ ರಾಜೀನಾಮೆ ಕೊಡ್ತೀನಾ? ಏ ಬೇಡ ಸುಮ್ಮನೆ, ಇವಾಗ ತಗೊಂಬತ್ತೀನಿ, ನೀನ್ ರಾಜೀನಾಮೆ ಕೊಡ್ತೀನ?
ನಾನೇ ಕೊಡ್ಲಿ ರಾಜೀನಾಮೆ?
ಮತ್ತೆ ಇಲ್ಲ ಅಂತ ಯಾಕೆ ಒಮ್ಮೆ ಹೇಳ್ತಾ ಇದ್ಯಾ?
ಕೊಡಿ
ನನಗೆ ಗೊತ್ತಿಲ್ಲ
ನಾನು ಯಾಕೆ ಮುನ್ಸಿಪಾಲ್ಟಿ ತೆಗೆದು ನೋಡ, ಮೀಟಿಂಗ್ ಮೀಟಿಂಗ್ ರೆಗ್ಯುಲೇಷನ್ ಅಲ್ಲಿ ಬಂದು ತೆಗೆದು ನೋಡ.
ನಾವೇನ್ ಕೆಲಸ ಮಾಡ್ತೀವಿ ಮಾಡೋಣ,
ಏ ಮೀಟಿಂಗ್ ಎಲ್ಲ ಐತೆ
ನೀವು ಹೋಗಪ್ಪ ಹಿಂದಕ್ಕೆ.
ಅದನ್ನ ತಗೊಳ್ಳಿ ನೀವು. ಈಗ ನೀವು ಮುನ್ಸಿಪಾಲಿಟಿಯಿಂದ ಕೊಟ್ಟಿದ್ರೆ ತಪ್ಪು ನಿಮ್ದಾಗತ್ತೆ.
ಅಲ್ಲ ಅಲ್ಲ ಸರ್, ಈಗ
ಸರ್.
ಈಗ
ಸರ್, ಅವ್ರು ಇದೆ ಅಂತಾರೆ,
ಸರ್ ಸರ್ ಒಂದ್
ನಾವೇ ನಾವೇನ್ ಕೆಲಸ ಮಾಡ್ತೇವೆ?
ಕೊಡಕ್ ಹೇಳಿ ಸರ್.
ನಿಮಿಷ ಸರ್, ಒಂದ್ ನಿಮಿಷ ತಾಳಿ ಸರ್.
ಈಗ ನಾವೇನ್ ಕೆಲಸ ಮಾಡೋಣ ನಾವು?
ಅವ್ರು ಇದೆ
ಏ ತಾಳಪ್ಪ ಇಲ್ಲಿ
ಸರ್ ಈಗ
ಅಂತಿದಾರ, ಕೊಡ್ತಾರೆ.
ನೋಡಿ ಸರ್.
ಒಂದು ಐದಾರು ಸರ್ ಈಗ.
ಏ ಒಂದ್ ನಿಮಿಷ ತಾಳಪ್ಪ. ನಮ್ಮೂರಲ್ಲಿ ನಾಲ್ಕು.
ಈ ಕುರಿತು ರಾಜ್ಯ ಮಾಹಿತಿ ಹಕ್ಕು ವೇದಿಕೆ ರಾಜ್ಯಾಧ್ಯಕ್ಷ ರಮೇಶ್ ಹೇಳಿದ್ದು ಹೀಗೆ.
Kunigal ಪುರಸಭೆಯ ವ್ಯಾಪ್ತಿಯಲ್ಲಿ ಏನು ರಾಷ್ಟ್ರೀಯ ಹೆದ್ದಾರಿ ಮತ್ತು ರಾಜ್ಯ ಹೆದ್ದಾರಿಗಳು ಏನು ಹಾಯ್ದು ಹೋಗಿದ್ದಾವೆ, ಆ ಹಾಯ್ದು ಹೋಗಿರ್ತಕ್ಕಂಥ ದಾರಿಗಳಲ್ಲಿ ಫುಟ್ಪಾತ್ ಅಂದರೆ ಪಾದಾಚಾರಿಗಳು ನಡೆದಾಡೋಕ್ಕೆ ಭಾಳ ಕಷ್ಟವಾದಂಥ ಪರಿಸ್ಥಿತಿ. ಅದರಲ್ಲೂ ಶಾಲೆಗಳು ಕಾಲೇಜುಗಳು ಒಂದೇ ಟೈಮ್ಗೆ ಬಿಟ್ಟಾಗ ಅವರೆಲ್ಲರೂ ಕೂಡ ರಸ್ತೆಯಲ್ಲಿ ಪ್ರಾಣವನ್ನು ಒತ್ತೆ ಇಟ್ಕೊಂಡು ನಡೆದಾಡುವಂಥ ಪರಿಸ್ಥಿತಿ. ಯಾಕೆ ಅಂತ ಅಂದರೆ ಫುಟ್ಪಾತನ್ನು ಅನೇಕ ಜನ ಒತ್ತುವರಿ ಮಾಡಿಕೊಂಡು ಅದನ್ನು ತೆರವುಗೊಳಿಸೋಕ್ಕೂ ಆಗದಿಲ್ಲ ಯಾರೂ ಕೂಡ ಇಲ್ಲಿವರೆಗೂ. ನಾನು ಇದನ್ನು Kunigal ಕಾನೂನು ಸೇವಾ ಪ್ರಾಧಿಕಾರದಲ್ಲಿ ಎರಡು ಸಾವಿರದ ಇಪ್ಪತ್ತರಲ್ಲೇ ಕೇಸ್ ಹಾಕಿದ್ದೀನಿ. ಅವತ್ತಿಂದ ಇವತ್ತಿನವರೆಗೂ ನಡೀತಾನೆ ಬಂದಿದೆ. ಎರಡು ಸಾವಿರದ ಇಪ್ಪತ್ತ ಮೂರರಲ್ಲೇ ಇದು ಒಂದು ಆದೇಶವನ್ನು ಕೂಡ ಪುರಸಭೆಯ ಮುಖ್ಯಾಧಿಕಾರಿಗಳಿಗೆ ಆದೇಶವನ್ನು ಕೊಟ್ಟು ಪುರಸಭೆ ಮುಖ್ಯಾಧಿಕಾರಿಗಳು ಕೋರ್ಟ್ಗೆ ಅಫಿಡವಿಟನ್ನು ಚಾಪಾ ಕಾಗದದಲ್ಲಿ ಅಫಿಡವಿಟನ್ನು ಹಾಕಿ ಒಂದು ಮೂರ್ನಾಲ್ಕು ತಿಂಗಳ ಒಳಗಡೆ ಈ ಎಲ್ಲ ಪಾದಾಚಾರಿ ಮಾರ್ಗವನ್ನು ತೆರವುಗೊಳಿಸ್ತೀವಿ, ಆ ಪಾದಾಚಾರಿಗಳಿಗೆ ನಾವು ಮುಕ್ತವಾದಂಥ ಅವಕಾಶವನ್ನು ಮಾಡಿಕೊಡ್ತೀವಿ ಅಂತ ಹೇಳ್ಬಿಟ್ಟು ಅಗ್ರಿಮೆಂಟನ್ನು ಮಾಡಿಕೊಟ್ಟಿದ್ರು. ಆದರೆ ಇಲ್ಲಿವರೆಗೂ ಮಾಡ್ದಲೇ ಇರುವಂಥ ಪರಿಸ್ಥಿತಿಯಲ್ಲಿ ಆ ಒಬ್ಬರು ಚೀಫ್ ಆಫೀಸರ್ ಹೋದರು, ನಂತರ ಚೀಫ್ ಆಫೀಸರ್ ಬಂದರು. ಆವಾಗ ಮತ್ತೆ ಆ ಪ್ರಕರಣವನ್ನು ಕೈಗೆತ್ಕೊಂಡಾಗ Kunigal ನ್ಯಾಯಾಲಯದ ನ್ಯಾಯಾಧೀಶರು ಭಾಳ ಕಟ್ಟುನಿಟ್ಟಿನ ಆದೇಶವನ್ನು ಕೊಟ್ಟಿರೋ ಕಾರಣದಿಂದಾಗಿ ಮತ್ತು ನಾನು ಏನು ಹೈಕೋರ್ಟ್ನಲ್ಲಿ ಕೂಡ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಆರ್ಡರ್ ಆಗಿದೆ, ಪಾದಾಚಾರಿ ಮಾರ್ಗವನ್ನು ಯಾರು ಒತ್ತುವರಿ ಮಾಡ್ಕೊಂಡಿರ್ತಾರೆ ಅವರುಗಳ ಮೇಲೆ ಕ್ರಿಮಿನಲ್ ಪ್ರಕರಣವನ್ನು ದಾಖಲು ಮಾಡಬೇಕು ಅಂತ ಹೇಳ್ಬಿಟ್ಟು ಪೊಲೀಸ್ನವ್ರಿಗೂ ಕೂಡ ಆ ಆದೇಶದಲ್ಲಿ ಆದೇಶವನ್ನು ಕೊಟ್ಟಿರ್ತಾರೆ, ಪೊಲೀಸ್ನವರು ಆ ಕೆಲಸವನ್ನು ಮಾಡಬೇಕು ಅಂತೇಳಿ.
ಸಾರ್ವಜನಿಕ ಹಿತಾಸಕ್ತಿ ಇಟ್ಟುಕೊಂಡು ತನ್ನ ಬದುಕನ್ನೇ ಪಣವಾಗಿಸಿಕೊಂಡು ಹೋರಾಟ ಮಾಡುತ್ತಿರುವ ರಮೇಶ್ ನಾಗರಿಕರಿಗೆ ಆಗುವ ತೊಂದರೆ ಮನಗಂಡು ನ್ಯಾಯಾಲಯದ ಮೊರೆ ಹೋಗಿ ತಮ್ಮ ನಿರಂತರ ಹೋರಾಟದ ಮೂಲಕ ಇದೀಗ ಒತ್ತುವರಿಗೆ ಆದೇಶ ತಂದಿದ್ದಾರೆ.
Kunigal ಪುರಸಭೆಯಲ್ಲೇ ಇರ್ತಕ್ಕಂಥ ಮೊದಲಿಂದನೂ ಈ ಅಧಿಕಾರಿಗಳನ್ನ ದೌರ್ಜನ್ಯ ದರ್ಪದಿಂದ ಅವ್ರದ್ದೇ ಆದಂಥ ಆ ಭಾಷೆಗಳನ್ನ ನಾವು ಹೇಳೋಕ್ಕೂ ಬರೋದಿಲ್ಲ ಅಂತ ಕಚ್ಚಡವಾದಂಥ ಭಾಷೆಯಲ್ಲಿ ಒಬ್ಬ ರೌಡಿ ಆಗಿದ್ದಂಥವ್ರು ಆ ರೌಡಿ ಲಿಸ್ಟ್ನಲ್ಲಿ ತನ್ನ ರಾಜಕೀಯ ಪ್ರಭಾವವನ್ನು ಬಳಸಿ ಆ ರೌಡಿ ಲಿಸ್ಟ್ ಲಿಸ್ಟ್ನಿಂದ ಹೊರಗಡೆ ಬಂದಂಥ ವ್ಯಕ್ತಿ ಪದೇ ಪದೇ ಅದೇ ಕೆಲಸವನ್ನು ಮಾಡಿಕೊಂಡು ಅಧಿಕಾರಿಗಳನ್ನ ಎದುರಿಸಿ ಬೆದರಿಸಿ ಅವರುಗಳ ಮೇಲೆ ಆ ಬೇರೆ ಬೇರೆ ರೀತಿಯಾದಂಥ ಒಂದು ಆಕ್ರೋಶಭರಿತವಾಗಿ ಮಾತಾಡಿ ತನ್ನ ಕೆಲಸಗಳನ್ನ, ತನ್ನ ಅಕ್ರಮ ಕೆಲಸಗಳನ್ನ ಖಾತೆಗಳು ಮಾಡಿಸುವಂಥದ್ದು ಹಿಡಿದು ಮಸಾಣ ಒತ್ತುವರಿಯಿಂದ ಹಿಡಿದು ಎಲ್ಲ ರೀತಿಯ ಅಕ್ರಮಗಳನ್ನ ಮಾಡಿಸ್ಕೊಂಡು ಅವ್ರನ್ನ ಬೆದರಿಸಿ ಮಾಡಿಕೊಂಡು ಇಟ್ಕೊಂಡಿದ್ರು. ಆದರೆ ಈಗ ಬ ಇರ್ತಕ್ಕಂಥ ಮುಖ್ಯಾಧಿಕಾರಿಗಳು ಇವರ ಯಾವುದೇ ರೀತಿಯಾದಂಥ ಗೊಡ್ಡು ಬೆದರಿಕೆಗಳಿಗೆ, ಅಕ್ರಮಗಳಿಗೆ ಸಾಥ್ ಕೊಡದಲೇ ಇದ್ರಿಂದ ನಿನ್ನೆ ವ್ಯಗ್ರನಾಗಿ ತನ್ನ ಅಣ್ಣ ಏನು ಆ ಪೊಲೀಸ್ ಠಾಣೆ ಮುಂದೆ ಅಕ್ರಮವಾಗಿ ಇಟ್ಕೊಂಡಿರ್ತಕ್ಕಂಥ ಪೆಟ್ಟಿ ಅಂಗಡಿನ ತೆರವುಗೊಳಿಸೋದಕ್ಕೆ ಅಂತ ಮುಂದಾದಾಗ ಅವರುಗಳ ಮೇಲೆ ಬಾಯಿಗೆ ಬಂದಂತೆ ಮನ ಬಂದಂತೆ ಅದು ಹೇಳೋಕ್ಕೆ ಆಗದಲೇ ಇರುವಂಥ ಕಚ್ಚಡ ಭಾಷೆಯಲ್ಲಿ ಉಪಯೋಗಿಸಿ ಬೈದಿದ್ದೇನೆ. ಅದೇ ರೀತಿಯಲ್ಲಿ ನಾನು ಕೇಸ್ ಹಾಕಿದ್ದೀನಿ ಅಂತ ಹೇಳಿ ನನ್ನಿಂದನೇ ಇಷ್ಟೆಲ್ಲ ಆಗ್ತಿರೋದು ಅಂತ ಕೂಡ ನನ್ನ ಮೇಲೆ ಲಾರಿ ಹತ್ತಿಸ್ತೀನಿ ಅಂತ ಹೇಳ್ಬಿಟ್ಟು ಬೆದರಿಕೆಯನ್ನು ಹಾಕಿದ್ದೇನೆ. ಅದೇ ರೀತಿಯಲ್ಲಿ ನನಗೆ ಏನೇನೋ ಬೇರೆ ಬೇರೆ ಇದರಲ್ಲೂ ಕೂಡ ಬೈದೇನೆ. ಹಿಂದೆ ಹಿಂದೆ ಇದೇ ರೀತಿಯಲ್ಲಿ ಮಾಡಿದ್ದೆ. ನಾನು ಆಲ್ರೆಡಿ ಒಂದ್ಸರಿ ಕಂಪ್ಲೇಂಟು ಮಾಡಿದ್ದೆ. ಆದರೆ ಅಂದಿನ ಪೊಲೀಸ್ನವರು ಅವ್ರ ಜೊತೆಲಿ ಶಾಮೀಲಾಗಿದ್ದರಿಂದ ಕೇಸ್ನ ಕಂಪ್ಲೇಂಟ್ ಇದು ಮಾಡಿರಲಿಲ್ಲ, ಎಫ್ ಐ ಆರ್ ಮಾಡಿಲ್ಲ. ಹಾಗಾಗಿ ನಾನು ಪೊಲೀಸ್ ಇಲಾಖೆಯಲ್ಲಿ ನೀವು ನಿಮ್ಮ ಕಾ ಕಟ್ಟುನಿಟ್ಟಿನ ಕಾನೂನು ಸುವ್ಯವಸ್ಥೆ ಈ ತಾಲೂಕಿನಲ್ಲಿ, ಈ ಪಟ್ಟಣದ ಒಳಗಡೆ ಸರಿಯಾಗಿರಬೇಕು ಅಂತಂದರೆ ನೀವು ಕಾನೂನಾತ್ಮಕವಾದಂಥ ಕೆಲಸಗಳನ್ನ ಮಾಡಿದ್ರೆ ಮಾತ್ರ ಇದು ಸಾಧ್ಯ ಆಗುತ್ತೆ. ಹಾಗಾಗಿ ನಾನು ಈ ಮಾಧ್ಯಮ ವರದಿಗಾರರಲ್ಲಿ ನಾನು ಕೇಳ್ಕೊಳ್ತೀನಿ, ಈ ದಿನ ಕಟ್ಟುನಿಟ್ಟಾದಂಥ ಈ ಕಾನೂನು ಸುವ್ಯವಸ್ಥೆಗೆ ತಾವೆಲ್ಲರೂ ಕೂಡ ಗಮನ ಹರಿಸ್ಬೇಕು ಅಂತ ಹೇಳ್ಬಿಟ್ಟು ನಾನು ಕೈ ಮುಗಿದು ಕೇಳ್ಕೊಳ್ತೀನಿ.
ಕೇಳಿಸ್ಕೊಂಡ್ರ ಸಾಮಾಜಿಕ ಹೋರಾಟಗಾರ ರಮೇಶ್ ಹೇಳೋ ಮಾತು. ಈ ರಂಗಸ್ವಾಮಿ ಅಲಿಯಾಸು ಸ್ವಾಮಿ ಈ ಹಿಂದೆ ತನ್ನ ದರ್ಪ ಮೆರೆದು ಅಧಿಕಾರಿಗಳನ್ನ ಬೆದರಿಸಿ ಮಂಗಗಳನ್ನಾಗಿ ಮಾಡಿ ಏನೆಲ್ಲ ಅಕ್ರಮ ಚಟುವಟಿಕೆ ಮಾಡಿದ್ದಾನೆ ಅನ್ನೋದನ್ನ. ಇದಿಷ್ಟೇ ಅಲ್ಲ, ಅಧಿಕಾರಿಗಳ ಕರ್ತವ್ಯಕ್ಕೆ ಅಡ್ಡಿಪಡಿಸಿ ಮಹಿಳಾ ಅಧಿಕಾರಿ ನಿಂದಿಸಿ ಹೋರಾಟಗಾರನ ಮೇಲೆ ಲಾರಿ ಹತ್ತಿಸ್ತೇನೆ ಅನ್ನೋ ಬೆದರಿಕೆಯೊಡ್ಡುವ ಇವನು ಕುಣಿಗಲ್ನಲ್ಲಿ ಬದುಕ್ತಾ ಇದ್ದೋನೋ ಅಥವಾ ತಾಲಿಬಾನ್ನಲ್ಲಿದ್ದಾನೋ ಅನ್ನೋದನ್ನ ಅಲ್ಲಿನ ಪೊಲೀಸ್ ಇಲಾಖೆ ಇವನಿಗೆ ತಕ್ಕ ಶಾಸ್ತಿ ಮಾಡುವ ಮೂಲಕ ಇವನ ಅರ್ಕು ಬಾಯಿಗೆ ಬೀಗ ಹಾಕಬೇಕಿದೆ. ಜೊತೆಗೆ ಅಧಿಕಾರಿಗಳು ಇವನ ವಿರುದ್ಧ ದೂರು ನೀಡಿ ತಮ್ಮ ಮೇಲಾದ ದೌರ್ಜನ್ಯಕ್ಕೆ ನ್ಯಾಯ ಪಡೆಯಬೇಕಿದೆ. ಶಾಸಕರು ಕೂಡ ಇಂಥವರ ಉಡಾಳತನಕ್ಕೆ ಕಡಿವಾಣ ಹಾಕಬೇಕಿದೆ. ಇದು Kunigal ಶೂರನ ಕಥೆಯಾದ್ರೆ, ನಿನ್ನೆ ತಿಪಟೂರಿನಲ್ಲಿ ಸರ್ಕಾರಿ ಶಾಲೆಯ ಶಿಕ್ಷಕ ಮಂಜಪ್ಪ ಜಮೀನು ವಿವಾದವೊಂದರ ಪ್ರಕರಣದಲ್ಲಿ ವ್ಯತಿರಿಕ್ತ ತೀರ್ಪು ಬಂತೆಂದು ಸಿಟ್ಟಿಗೆದ್ದು ತಾಲೂಕು ಕಚೇರಿ ಆವರಣದಲ್ಲೇ ಎದುರುದಾರ ಪಾರ್ಟಿಯ ಮಕ್ಕಳಾದ ಉದಯ್ ಹಾಗೂ ರಾಕೇಶ್ ಎಂಬುವರ ಮೇಲೆ ಹಲ್ಲೆ ನಡೆಸಿ ಪುಂಡಾಟ ನಡೆಸಿದ್ದಾನೆ. ಇವನು ಶಾಲಾವಧಿಯಲ್ಲಿ ಯಾವುದೇ ರಜೆ ಪಡೆಯದೆ ಈ ರೀತಿ ಕೋರ್ಟ್ಗೆ ಬಂದು ಈ ಕೃತ್ಯವೆಸಗಿದ್ದಾನೆಂಬ ಆರೋಪ ಕೇಳಿ ಬಂದಿದ್ದು, ಸಮಯಕ್ಕೆ ಸರಿಯಾಗಿ ಶಾಲೆಗೆ ಹೋಗದೆ ಅಲ್ಲಲ್ಲಿ ಅಂಡಲೆದುಕೊಂಡು ಓಡಾಡ್ತಾನೆ ಅನ್ನೋ ಆರೋಪ ಕೂಡ ಇದೆ. ಈತನಿಗೆ ಇಲಾಖೆ ತಕ್ಕ ಶಾಸ್ತಿ ಮಾಡಬೇಕಾದ ಅಗತ್ಯವಿದೆ. Bureau report, Belagere news.